ವಿಶ್ವದೊಳ ನುಡಿಯಾಗಿ ಕನ್ನಡಿಸುತಿಹನಿಲ್ಲಿ ಅಂಬಿಕಾತನಯ ಇವನು. ವಿಶ್ವದ ನುಡಿಯನ್ನು ನಾನು ಕನ್ನಡಿಸುತ್ತಾ ಇದ್ದೇನೆ. ಈ ಕನ್ನಡಿಸುತ್ತಾ ಅನ್ನುವ ಶಬ್ದ ಮೊದಲು ನಮಗೆ ಸಿಗೋದು ಅದನ್ನು ಒಂದು ವರ್ಬಾಗಿ ಬೇಂದ್ರೆಯಲ್ಲಿ. ನಾನು ಮಾತಾಡಬಾರ್ದು ಬೇಂದ್ರೆ ಬಗ್ಗೆ, ಕೀರಂ ಮಾತಾಡಬೇಕಾಗಿತ್ತು ಅಥವಾ ಕೀರ್ತಿನಾಥ್ ಕುರ್ತುಕೋಟಿ. ಅವರಿಬ್ಬರು ಬೇಂದ್ರೆಯನ್ನು ಕುಡಿದು ಬಿಟ್ಟಿದ್ದರು. ಇತ್ತೀಚೆಗೆ ಅಮೂರ್ ತುಂಬ ಚೆನ್ನಾಗಿ ಬರೀತಾರೆ ಬೇಂದ್ರೆ ಬಗ್ಗೆ. ಗುಡಿಯೊಳಗ ಗಣನ, ಮಹಡಿಯೊಳಗ ತನಾನ, ಅಂಗಡಿಯೊಳಗ ಜನನ ನುಡಿಗೊಡುತ್ತಿತ್ತು. ಹೆಂಗಾರ ಕುಣಿ ಕುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಹೆಗಲಾಲಿ ಎತ್ತೋ. ಅಲ್ಲದೆ ಯಾಕೆ ಬೇಂದ್ರೆ ನಮಗೆ ಮುಖ್ಯ ಅಂದರೆ, ಇಂಥ ಒಬ್ಬ ಕವಿ ಸುಜ್ಞಾನಿಯಾದ, ಪಂಡಿತನಾದ, ಜಗತ್ತಿನ ವಿಷಯವನ್ನೆಲ್ಲ ತಿಳಿದ, ಎಲ್ಲವನ್ನೂ ತನ್ನ ವೈಚಾರಿಕತೆಯಲ್ಲಿ ನುರಿತು ಆಲೋಚನೆ ಮಾಡುವ ಕುವೆಂಪುರವರಿಗೆ ಒಂದು ಪರ್ಯಾಯವಾಗಿ ಬರ್ತಾರೆ ಅಂತ ಒಂದು ಘಟನೆ ನನಗೆ ನೆನಪಿದೆ. ಬೇಂದ್ರೆ ಪುಟ್ಟಪ್ಪ ಇಬ್ಬರು ಸೇರಿದರು ಇಲ್ಲಿ ಮೈಸೂರಲ್ಲಿ. ಇಬ್ಬರು ಬೇಂದ್ರೆಯವರಿಗೆ ಯಾರೋ ಕಾರ್ ತೊಗೊಂಬಂದಿದ್ರು, ಕಾರು ಪೆಟ್ರೋಲ್ ಹಾಕ್ಸೋಕ್ಕೆ ಹೋಗ್ಬೇಕಾಗಿತ್ತು. ಕುವೆಂಪುರವರು ಕಾರು ಹೋಗ್ತಾಯಿತ್ತು, ಅವರು ಮೊದಲು ಪೆಟ್ರೋಲಿಗೆ ಹೋದರು. ಇವನೇನಪ್ಪ ಎಲ್ಲೂ ಸೈಡೇ ಬಿಡಲ್ಲ ಅಂತಷ್ಟು ಪ್ರೀತಿಯಿಂದ ತಮಾಷೆಯಿಂದ ಹೇಳಿದರು ತನ್ನ ಜೊತೆಗಾರ ಕವಿಯ ಬಗ್ಗೆ. ಇದು ಬರೀ ಬೆಳಗಲ್ಲೋ ಅಣ್ಣ. ಈ ಕೊನೆ ಸಾಲಿದೆಯಲ್ಲ, ಇದು ಅನ್ಟ್ರಾನ್ಸ್ಲೇಟಬಲ್. ಟ್ರಾನ್ಸ್ಲೇಟ್ ಮಾಡಿದಾಗ ಅದೊಂದು ಮೂರ್ಖ ಮಾತು ನಂಗೆ ಕಾಣುತ್ತೆ. ಇದನ್ನು ಹಕ್ಕಿ ಹಾರುತ್ತಿದೆ ನೋಡಿದರಂತ. ಈ ಚಲನಶೀಲವಾದ 20ನೇ ಶತಮಾನದ ಚಲನಶೀಲತೆಯನ್ನು ಮೊದಲು ಇಷ್ಟು ಅದ್ಭುತವಾಗಿ ಹಿಡಿದ ಪದ್ಯ ಇನ್ಯಾವುದೂ ಇಲ್ಲ. ಈರುಳ್ಳಿರುಳಳಿದು ದಿನ ದಿನ ಬೆಳಗ್ಗೆ ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ ಗಾವುದ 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 ಮುಂದೆ ಎವೆ ತೆರೆ ದಿಕ್ಕು ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರ. ಬೇಂದ್ರೆ ಒಂದು ಇಟರ್ನಲ್ ಆದ ಶಕ್ತಿಯಲ್ಲಿ ನಂಬುವರು ಮತ್ತು ಆ ಶಕ್ತಿಗೆ ತಾನೊಂದು ಮುಖವಾಣಿ ಅಂತ ತಿಳಿದವರು. ಅವರ ಫಿಲಾಸಫಿ ಏನು ಅಂತ ಕೇಳಿದ್ರೆ, ಹೂ ಬಿಟ್ಟ ಒಂದು ಹುಣಸಿ ಮರ ಈ ಮನದ ಬ್ಯಾಸರ ಹರಿಸಾಕ, ಈ ಬೇಸರನ್ನೆಲ್ಲ ಕಳೆದು ಬಿಡೋದಕ್ಕೆ ಇನ್ನೇನು ಬೇಕಪ್ಪ, ಒಂದು ಹೂತ ಹುಣಸೆಯ ಮರ ಸಾಕ. ಬೇಂದ್ರೆ ಮನಸ್ಸು ಕೆಲಸ ಮಾಡ್ತಾ ಇದ್ದಿದ್ದೆ ಹಾಗೆ. ಸಾಮಾನ್ಯ ವಸ್ತುಗಳಲ್ಲಿ, ನಿತ್ಯದ ವಸ್ತುಗಳಲ್ಲಿ ಅವೆಲ್ಲ ಒಂದು ದೈವಿಕ ಪ್ರಭೆಯಲ್ಲಿ ತೊಯ್ದಿದ್ದಾವೆ ಅಂತ ಅನ್ನುವ ರೀತಿ ಅರ್ಥ ಮಾಡ್ಕೊಳ್ತಾರೆ. ನಾವು ಕವಿಗಳು ಬರೆಯೋದೇ ಯಾಕೆಂದರೆ ಮನುಷ್ಯ ಸಹಜವಾದ ಕಷ್ಟಗಳನ್ನು ನಾವಿರ್ತೀವಿ. ನಿನಗೆ ಆ ಕಡೆ ಇರುವ ಸತ್ಯ ಗೋಚರ ಆಗಿಬಿಟ್ಟಿದೆ ಅಂತಂದರೆ ಏನೂ ಬರೆಯೋಕ್ಕಾಗಲ್ಲ. ಅವಾಗ ಅರವಿಂದ್ರ ಹಂಗೆ ಬರೀಬೇಕಾಗತ್ತೆ.
ಅದು ಬೇಂದ್ರೆಗೆ ಗೊತ್ತಿತ್ತು. ಯಾಕೆಂದರೆ ಬೇಂದ್ರೆಗೆ ಏನು ಗೊತ್ತಿತ್ತು ಅಂದರೆ, ಈ ನೆಲದಿಂದಲೇ ಎಲ್ಲವುದು ಬರೋದು ಅಂತ, ಈ ದುಃಖದಿಂದ, ಈ ಕಷ್ಟದಿಂದ ಎಲ್ಲವುದು ಬರೋದು ಅಂತ. ನಮಗೆಲ್ಲ ಆಶ್ಚರ್ಯವಾಗಿದ್ದೆ ಅನ್ನೋದು ಹಿಂಗೆ ಮಾಡ್ತಾ ಹೋದವು. ಇಲ್ಲ, ಬೇಂದ್ರೆ ಇನ್ನೇನೋ ಮಾಡ್ತಾಯಿದ್ದಾರೆ ಇಲ್ಲಿ. ಎಲ್ಲಿ ಅದು? ಸಿಗಲೊಲ್ಲಿ ಬೇಕು ನೀ ನನಗ ಜೀವ ಜೀವಾಳ ರಾಜಗನ ನೀಲ. ಇಲ್ಲೊಂದು ಒತ್ತು ಹಾಕ್ತಾರೆ, ಸಿಗಲೊಲ್ಲಿ, ಸಿಗಲೊಲ್ಲಿ ಬೇಕು ನೀ ನನಗ ಜೀವ ಜೀವಾಳ. ಆ ಜಸ್ಟರೇ ನೋಡಿ, ಸಿಗಲೊಲ್ಲಿ ಬೇಕು, ನೀನು ಸಿಗಲೇಬೇಕು ನನಗೆ. ಅದು ಆ ಇದ್ದ ಮನೋಧರ್ಮ. ನಾನು ಹುಡುಕ್ತಿದ್ದೀನಿ ದೇವರನ್ನು, ಅವನು ನಮಗೆ ಸಿಗಲೇಬೇಕು. ಒಂದು ರೀತಿ ಕನ್ನಡ ಭಾಷೆಯನ್ನು, ಆ ಭಾಷೆ ಕಳೆದೋಯ್ತು ಅಂತ ನೀ ನಾಳೆ ಕನ್ನಡ ಹೋಗೇ ಬಿಡ್ತು, ನೀ ಹೋಗಿಬಿಟ್ಟ ಮೇಲೂ ಯಾರು ರಿಸರ್ಚ್ ಮಾಡೋದಾದರೆ, ಒಬ್ಬ ಬೇಂದ್ರೆ ಅಂತ ಒಬ್ಬ ಇದ್ನಂತೆಂದು ಗೊತ್ತಾದರೆ ಅವನನ್ನು ರಿಸರ್ಚ್ ಮಾಡೋಕ್ಕಾದ್ರೂ ಕನ್ನಡ ಮಾತು ಉಳ್ಕೊಂಡ್ಬಿಡುತ್ತೆ.
ಮಗರಿ ರಿಗ ನೀ ನಿ ಸ ಧ ಧನಿ ರೇ ರಿ ಗ ಧ ಧನಿ ರೇ.